ಹಾಯ್ ಹೆಲೋ, ನನ್ನ ಹತ್ರ ಇರೋಂತಹ ಜಿ meesho jewellery ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ತೋರಿಸ್ತೀನಿ, ಒಂದು ನಿಮಿಷ. ಇದು ಬಂದು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಇದು ರೆಂಟಿಗೆ ತೊಗೊಂಡ್ರು ಸಹ ಫೈವ್ ಹಂಡ್ರೆಡ್ ತೌಸಂಡ್ ಎಲ್ಲ ಕೇಳ್ತಾರೆ. ಅದೇ ತೌಸಂಡಿಗೆ ಈ ಥರ ಸೆಟ್ ಸಿಗುತ್ತಲ್ಲ ಅಂತ ಅವಾಗ ತೊಗೊಂಡಿದ್ದು. ಆ್ಯಂಡ್ then ಇದು ಬಂದು ಯಾರೋ ರಿಲೇಟಿವ್ ವೆಡ್ಡಿಂಗ್ ಟೈಮಲ್ಲಿ ತೊಗೊಂಡಿದ್ದು ಅನಿಸುತ್ತೆ. ಬಾಡಿಗೆ ಕೊಡೋದಷ್ಟೇ ದುಡ್ಡು, ಇದು ತೆಗ್ದಿಟ್ಕೊಂಡ್ರೆ ಮುಂದೆ ಯಾರಿಗಾದ್ರೂ ಯೂಸ್ ಆಗುತ್ತಲ್ವ ಅನ್ನೋ ಇದರಲ್ಲಿ ತೊಗೊಂಡಿದ್ದಂಥದ್ದು. ಇದು ಈಗ ರೀಸೆಂಟಾಗಿ ತಗೊಂಡಿದ್ದಂಥ ಜುವೆಲ್ಲರಿ ತೋರಿಸ್ತೀನಿ. ನಾನು ಮದುವೆ ಆಗೋ ಟೈಮಲ್ಲಿ three four years back it is ಈ ಥರ ಸೆಟ್ಗಳೆಲ್ಲ ಟ್ರೆಂಡಿಂಗಲ್ಲಿತ್ತು, ತುಂಬ ಜನ ತಗೊಳ್ತಿದ್ರು. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇದು ನೆಕ್ ಪೀಸ್ ಬರುತ್ತೆ. ನಿಮಿಷ, ಇದು ನೆಕ್ ಪೀಸ್ ಬರುತ್ತೆ ನೆಕ್ಕಿಗೆ. ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣ್ತೆ ಗೊತ್ತಿಲ್ಲ. ಇದು ನೆಕ್ ಇರ್ಬೋದು ನೀವಿಲ್ಲಿ, ಇದು ನೆಕ್ಕಿಗೆ ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಸ್ಯಾರಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಹಳೆ ಡಿಸೈನ್ ಆದ್ರೂ ಚೆನ್ನಾಗಿ ಕಾಣುತ್ತೆ. ಸಿಂಪಲಾಗಿ ಒಂದು ನೆಕ್ ಪೀಸ್ ಸಹ ಹಾಕ್ಕೊಂಡ್ರೂ ಚೆನ್ನಾಗಿ ಕಾಣುತ್ತೆ. ಓಕೆ, ನೆಕ್ಸ್ಟ್ ಬಂದು ಅದರಲ್ಲೇ ಒಂದು ಲಾಂಗ್ ಹಾರ ಎಲ್ಲ ಫೋಲ್ಡ್ ಆಗಿದೆ. ಫುಲ್ ಸೆಟ್ ಇದೆ. ಡಾಬ್, ಇಯರಿಂಗ್ಸ್, ಬೈತಲೆ, ನೆಕ್, ಲಾಂಗ್ ಹಾರ, ಫುಲ್ ಸೆಟ್ ಬಂದಿದೆ ಇದು. ಹಾಕೊಂಡು ವೇರ್ ಮಾಡೇ ತೋರಿಸ್ತಿದ್ದೀನಿ, ಒಂದು ನಿಮಿಷ. ಇಲ್ಲಿ ನೋಡ್ತಿರ್ಬೋದು ನೀವು ಇಷ್ಟು ಚೆನ್ನಾಗಿದೆ ಅಂತ. ಹಾಗೆಲ್ಲ ಇತ್ತು ಚೆನ್ನಾಗಿ ಹೇಳಿದ್ನೆ ಹೇಳಿದ್ದೆ ಅಲ್ವಾ ಟ್ರೆಂಡಿಂಗಲ್ಲಿತ್ತು ಅಂತೆಲ್ಲ. ಹಾಗೆಲ್ಲ ಇತ್ತು, ಫುಲ್ ಟ್ರೆಂಡಿಂಗಲ್ಲಿತ್ತು ಈ ಥರ. ಸಿಂಗಲ್ ಇದೊಂದು ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಫುಲ್ ಸೆಟ್ ಜಾಸ್ತಿ ರಿಲೇಟಿವ್ಸ್ ಹತ್ರ ರಿಲೇಟಿವ್ಸ್ ಅಂದರೆ ಫುಲ್ ಸೆಟ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಸಿಮ್ ವೆಡ್ಡಿಂಗ್ ಏನಾದರೂ ರಿ ಬೇರೆ ರಿಲೇಟಿವ್ಸ್ ಇದಕ್ಕೆ ಹೋಗ್ತೀವಿ ಅಂತ ಹೇಳಿದರೆ ಸಿಂಗಲ್ ಇದನ್ನು ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು, ಇಲ್ಲ ಬರೀ ನೆಕ್ ಪೀಸ್ ಸಹ ಹಾಕ್ಕೊಂಡು ಹೋಗ್ಬೋದು. ಮತ್ತು ಇದು ಒಡ್ಡಾನ್ ಸಾರಿ ಒಡ್ಡಾನ್ ಇದು ಸೊಂಟ ಡಾಬ್ ಬರುತ್ತೆ ಇಲ್ಲಿಗೆ. ಇದೆಲ್ಲ ಹಾಕೋಕ್ಕಾಗಲ್ಲ. ಆ್ಯಂಡ್ ನೆಕ್ಸ್ಟ್ ಇದು ಬಂದು ಇಯರಿಂಗ್ಸ್, ಗೋಲ್ಡ್ ಇಯರಿಂಗ್ಸ್ ಹಾಕಿದ್ದೀನಿ. ಅದು ಬಿಚ್ಬಿಟ್ಟು ಮತ್ತೆ ಹಾಕೋಕೆ ಒಂಥರ ಅನ್ಸುತ್ತೆ ನನಗೆ. ಇದು ಬಂದು ಇಯರಿಂಗ್ಸ್. ಇನ್ನೊಂದು ಇಯರಿಂಗ್ ಕಾಣೆ ಆಗಿದೆ. ಇದೊಂದು ಬೈತಲ್ಲ ಬಟ್ಟು ಎಲ್ಲಿ ಎಲ್ಲಿದೆ ಇಯರಿಂಗ್ಸ್ ಆ ಬಾಕ್ಸ್ ಒಳಗಡೆ ಹೋಗ್ಬಿಟ್ಟು. ಈ ಇಯರಿಂಗ್ಸ್ ನೋಡ್ಬೋದು ನೀವು ಇಲ್ಲಿ, ಚೆನ್ನಾಗಿ ಕಾಣಿಸ್ತಿದೆಯಲ್ವ? ಫುಲ್ ಸೆಟ್ ಹಾಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಇದು ಬಂದು ಎಲ್ಲ ಆಚೆ ಈಚೆ ಆಗಿದೆ. ಇದು ಬಂದು ಬೈತಲ್ಲೇ ಬರುತ್ತೆ. ಇದು ಸ್ವಲ್ಪ ದೊಡ್ಡದಾಯಿತು ಒಂಥರ ವೆಡ್ಡಿಂಗೆಲ್ಲ ಚೆನ್ನಾಗಿ ಕಾಣುತ್ತೆ. ಬ್ರೈಡಲೆಲ್ಲ ವೇರ್ ಮಾಡಿದಾಗ ದೊಡ್ಡದಾಗೆ ಇರಬೇಕಲ್ವ, ಇಲ್ಲಾಂದರೆ ಸಿಂಪಲ್ಲಾಗಿ ಗೆಸ್ಟು ಆಗಿ ಹೋಗ್ತೀವಿ ಅಂದರೆ ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತೆ. ಆದರೆ ಸೆಟ್ ಪೂರ ಹಾಕ್ಬಾರ್ದು, ಸಿಂಪಲ್ಲಾಗಿ ರೆಡಿಯಾಗಿ ಇದೊಂದು ಹಾಕಿದ್ರೂ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ನೋಡ್ತಿದ್ದದು ನೀವು ಇಲ್ಲಿ ಎಲ್ಲ ವೇರ್ ಮಾಡೋಕ್ಕಾಗಲ್ಲ. ಇದು ಬಂದು ಇಯರಿಂಗ್ಸ್ ಎಲ್ಲ ವೈಟ್ ಸ್ಟೋ ಇದರಲ್ಲಿದೆ. ಫಸ್ಟ್ ತೊಗೊಂಡಿದ್ದಂಥ ಸೆಟ್ ಇದು, ಮೀಶೋದಿಂದ ತಗೊಂಡಿದ್ದಂಥ ಫಸ್ಟ್ ಸೆಟ್ ಇದು. ಇದಕ್ಕೆ ಪ್ರೈಸ್ ಬಂದು ಆಗ ನಾನು ತೊಗೊಂಡಾಗ ಎಷ್ಟಿತ್ತು, ನೈನ್ ಹಂಡ್ರೆಡ್ ಸಮಥಿಂಗ್ ಏನೋ ಇತ್ತು. ಬಟ್ ಇವಾಗ ಇನ್ನೂ ಕಮ್ಮಿಗೆ ಸಿಗುತ್ತೆ ಅನಿಸುತ್ತೆ ಇದು. ಈ ಸ್ಮಾರ್ಟ್ ಕಾಯಿನ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಮತ್ತು ಆಫರ್ ಬಿಟ್ಟಾಗೆಲ್ಲ ತೊಗೊಂಡ್ರೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ಇಷ್ಟ ಸರಿ, ಇಷ್ಟ ಆದರೆ ಹೇಳಿ, ಲಿಂಕ್ ಬೇಕು ಅಂದರೆ ಶೇರ್ ಮಾಡ್ತೀನಿ. ಬ್ರೈಡಲ್ಗೆಲ್ಲ ಚೆನ್ನಾಗಿದೆ ಇದು, ಫುಲ್ ಸೆಟ್ ಇದೆಯಲ್ವಾ. ನೆಕ್ಸ್ಟ್ ಒನ್ ಬಂದು ಇದು ಇಯರಿಂಗ್ಸ್ ಹಾಕ್ಕೊಂಡು ಸಿಂಪಲ್, ಅಂದರೆ ಯಾವ ಥರ ಅಂದರೆ ಹಾಫ್ ಸ್ಯಾರಿ ಮತ್ತು ಇದಕ್ಕೆಲ್ಲ ಗೌನ್, ಅಂದರೆ ಯಾವ ಥರ ಗೌನ್ ಅಂದರೆ ಸ್ಯಾರಿಲೆಲ್ಲ ಹೊಲ್ಸ್ಕೊತಾರಲ್ಲ ಫುಲ್ ಫ್ರಾಕ್ ಥರ, ಅದಕ್ಕೆಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಇದು. ನೋಡ್ಬೋದು ಇಲ್ಲಿ ಇಯರಿಂಗ್ಸ್ ಎಷ್ಟು ದೊಡ್ಡ ದೊಡ್ಡಾಗಿದೆ ಅಂತ ಝೂಮಲ್ಲಿ ತೋರಿಸ್ತೀನಿ ನಿಮಗೆ. ಸಖತ್ತಾಗಿದೆ, ಲಕ್ಷ್ಮಿ ಇದೆ, ಟೂ ಸ್ಟೆಪ್ಸ್ ಇದೆ. ಇದು ವೈಟ್ ಸ್ಟೋನ್ಸ್ ಸ್ಟೋನ್ಸ್ ಅಂತೀನಿ ಮಣಿ. ನೋಡ್ತಿರ್ಬೋದು ನೀವು ಇಲ್ಲಿ ಸಿಂಪಲಾಗಿ ರೆಡಿ. ಅಂದರೆ ಇಯರಿಂಗ್ಸ್ ಒಂದು ಹಾಕೊಂಡ್ರೆ ಸಾಕು, ಫುಲ್ ಗ್ರ್ಯಾಂಡ್ ಲುಕ್ ಕೊಡ್ತಿದೆ ಅಲ್ವಾ. ನೆಕ್ಸ್ಟ್ ಬಂದು ಇದು ಈ ಬೈತಲೆ ಸಖತ್ತಾಗಿದೆ, ಸಿಂಪಲ್ ಆಗಿದೆ, ಚಿಕ್ಕಕ್ಕಿದೆ. ಸರಿ, ಕ್ಯಾಮ್ರಾ ಎಲ್ಲಿದೆ ಅಂತಲೇ ತೋರ್ಸೋಕೆ ಗೊತ್ತಾಗ್ತಿಲ್ಲ, ಈಚೆಯಿಂದ ಬೆಳಕು ಬೀಳ್ತಿದೆಯಲ್ಲ, ನೋಡ್ಬೋದು ನೀವು ಇಲ್ಲಿ ಎಲ್ಲ ಆಚೆ ಈಚೆ ಹೋಗ್ಬಿಟ್ಟಿದೆ. ಹಾಂ, ಇದು ಸಿಂಪಲಾಗಿ ಚೆನ್ನಾಗಿದೆ. ಇದರಲ್ಲಿ ಮಧ್ಯದಲ್ಲಿ ಫುಲ್ ಲಕ್ಷ್ಮಿ ಇದೆ. ಎಲ್ಲ ವೇರ್ ವೇರ್ ಮಾಡಿರೋ ಪಿಕ್ ಬೇಕಾದರೆ ಆ್ಯಡ್ ಮಾಡ್ತೀನಿ ನಾನು, ಯಾವಾಗ ಯಾವಾಗ ಹಾಕಿದ್ದೆ ಈ ಸೆಟ್ನ ಅಂತೇಳಿ. ಇಲ್ಲಿ ನೋಡ್ತಿರ್ಬೋದು ಬೈತಲೆನೇ ಫುಲ್ ಚೆನ್ನಾಗಿ ಕಾಣಿಸ್ತಿದೆ. ಅದಕ್ಕಿಂತ ಈ ಬೈತಲೆ ಚೆನ್ನಾಗಿದೆ, ಪುಟಾಣಿಗಿದೆಯಲ್ವಾ. ಆ್ಯಂಡ್ ನೆಕ್ಸ್ಟ್ ಬಂದು ಲಾಂಗ್ ಹಾರ. ಲಾಂಗ್ ಹಾರ ನೋಡ್ಬೋದು ಇಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇದೆ, ಸೈಡಲ್ಲೆಲ್ಲ ಕಾಸು ಥರ ಬಂದಿದೆ, ಕಾಸು ಅದರೊಳಗೆ ಲಕ್ಷ್ಮಿ ಇದೆ.
ಹಾಕೊಂಡ್ರು ಸಹ ಒಂದು ಸಿಂಗಲ್ ಹಾಕೊಂಡ್ರು ಚೆನ್ನಾಗಿ ಕಾಣುತ್ತೆ, ಫುಲ್ ಸೆಟ್ಟಲ್ ಆದರೆ ಫುಲ್ ಗ್ರ್ಯಾಂಡ್ ಕಾಣುತ್ತೆ, ಸಿಂಗಲ್ ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಸಿಂಪಲ್ ಬೇರೆ ವೆಡ್ಡಿಂಗ್, ರಿಲೇಟಿವ್ಸ್ ವೆಡ್ಡಿಂಗ್ ಹೋಗ್ತೀವಿ ಅಂದಾಗ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡು ಸಿಂಪಲಾಗಿ ಒಂದು ಹಾರ ಹಾಕ್ಕೊಂಡ್ರೆ ಮಾತ್ರ ಮಸ್ತ್ ಕಾಣುತ್ತೆ. ಆ್ಯಂಡ್ then next is long ಹಾರ, ಇಯರಿಂಗ್ಸ್ ಆ್ಯಂಡ್ ಬೈತಲೆ ಬತ್ತಿ. ಇದು ಸೇಮ್ ಲಕ್ಷ್ಮಿ ಮತ್ತು ಕಾಸಿನ ಥರ, ಆದರೆ ಇದು ಶಾರ್ಟ್ ಇದೆ ನೆಕ್ ಪೀಸು. ಇದೊಂದು ನೆಕ್ ಪೀಸು ಹೇಳ್ದೆ ಅಲ್ವಾ, ಸಾರಿ. ಹಾಂ, ನೆಕ್ ಪೀಸ್ ನೋಡ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ, ಡ್ರೆಸ್ಗೂ ಮ್ಯಾಚ್ ಆಗ್ತಿದೆ ನೋಡಿ ಇಲ್ಲಿ. ಸಿಂಪಲ್ ಫಂಕ್ಷನ್ಗಳಿಗೆ ಹಾಕೊಂಡು ಹೋದ್ರೂ ಚೆನ್ನಾಗಿ ಕಾಣುತ್ತೆ ಇದು. ಗೌನ್ ಅಂದರೆ ಸ್ಯಾರಿಲಿ ಗೌನ್ ಹೊಲಿಸ್ಕೊತಾರಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಕಾಣುತ್ತೆ. ಟ್ರೆಡಿಷನಲ್ಲಾಗಿ ಹಾಕ್ಕೊಂಡು ವೇರ್ ಮಾಡಿ ಹೋಗ್ತಾರಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಕಾಣುತ್ತೆ ಇದು. ನೆಕ್ಸ್ಟ್ ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಈಗ ರೀಸೆಂಟಾಗಿ ತಗೊಂಡಿದ್ದಂಥದ್ದು, ಸಿಂಪಲಾಗಿರಲಿ ಸ್ಯಾರಿಗೆ ಅಂತ ತಗೊಂಡಿದ್ದು. ವೇರ್ ವೇರ್ ಮಾಡಿರೋ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ಇಯರಿಂಗ್ಸ್ ಎಲ್ಲ ವೇರ್ ಮಾಡಿರಲಿಲ್ಲ, ಇಯರಿಂಗ್ಸ್ ಗೋಲ್ಡ್ ಹಾಕಿದ್ದೆ ಜುಮ್ಕನ. ಆ್ಯಂಡ್ ನೆಕ್ಸ್ಟ್ ಇದೊಂದು ಹಾರ ಹಾಕಿದ್ದೆ ಅಷ್ಟೇ. ಗೋಲ್ಡ ಅಂತಲೂ ಸ್ವಲ್ಪ ಜನ ಕೇಳಿದ್ರು, ಇವಾಗೆಲ್ಲ ಗೋಲ್ಡಲ್ಲೆಲ್ಲ ಇದೇ ಥರ ಅಲ್ವಾ ಬರ್ತಿರೋದು, ಗೋಲ್ಡ ಅಂತಲೂ ಸ್ವಲ್ಪ ಜನ ಕೇಳಿದ್ರು. ಇಯರಿಂಗ್ಸ್ ಬಂದು ಲಕ್ಷ್ಮಿ ಮತ್ತು ಅದಕ್ಕೊಂದು ವೈಟ್ ಮಣಿ ಕೊಟ್ಟಿದ್ದಾರೆ. ನೋಡ್ತಿರ್ಬೋದು ಸರನ ಬಂದು ಅಲ್ಲಿ ದೀಪಕ್ಕೆ ಚೆನ್ನಾಗಿ ಕಾಣಿಸ್ತಿದೆ ಇಲ್ವೋ ಗೊತ್ತಿಲ್ಲ, ವೇರ್ ಮಾಡಿದಾಗ ಮಾತ್ರ ಮಸ್ತ್ ಕಾಣುತ್ತೆ. ನನಗೆ ಹಾಕಿ ತೋರಿಸ್ತೀನಿ. ಹಾಕೋದು ತೆಗೆಯೋದು ಅಂದರೆ ನನಗಂತೂ ಆಗಲ್ಲ. ಹಾಂ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಡ್ರೆಸ್ಸಿಗೂ ಚೆನ್ನಾಗಿ ಕಾಣಿಸ್ತಿದೆ. ಸಿಂಗಲ್ ಪಿನ್ ಮಾಡಿ ವೇರ್ ಮಾಡಿದ್ದೆ, ಮಸ್ತ್ ಕಾಣಿಸ್ತಿತ್ತು ಮಾತ್ರ. ಇಷ್ಟೇ ನಾನು meeshoದಲ್ಲಿ ತಗೊಂಡಿರೋಂಥ ಜ್ಯುವೆಲರಿ. ನಿಮ್ಗೆ ಇಷ್ಟ ಆದರೆ ಹೇಳಿ, ಲಿಂಕ್ನ ಶೇರ್ ಮಾಡ್ತೀನಿ. ಪ್ರೈಸ್ ಬಂದು ಇಲ್ಲೇ ಇದೆ, ಅದನ್ನು ನಾನು ಲಿಂಕ್ ಇದು ಮೊಬೈಲಲ್ಲಿ ನೋಡಿ ಹೇಳಬೇಕು. ಇದ್ರದ್ದು ಪ್ರೈಸ್ ಬಂದು ಇಲ್ಲೇ ಇದೆ, ಟು ಫಿಫ್ಟಿ ಫೈವ್ ರುಪೀಸ್ ಅಷ್ಟೇ ಈ ಸೆಟ್ಟಿಗೆ. ಇದ್ರದ್ದು ಇದ್ರದ್ದು ಡೀಟೇಲ್ಸು, ಪ್ರೈಸ್ ಡೀಟೇಲ್ಸು ನಾನು ಮೊಬೈಲಲ್ಲಿ ನೋಡಿ ಹೇಳ್ತೀನಿ, ಬುಕ್ ಮಾಡಿರೋದ್ರಲ್ಲಿ ಇರುತ್ತಲ್ವ ಅಲ್ಲಿ ನೋಡಿ ಹೇಳ್ತೀನಿ. ಮರ್ತ್ಕೊಂಡಿದ್ದೀನಿ, ಇದು ವರ್ಷಗಳಾಗಿದೆ, ಇದು ಈಗ ರೀಸೆಂಟಾಗಿ ತೊಗೊಂಡಿದ್ದು. ಓಕೆ, ಬಾಯ್. ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ please like and share and subscribe. Subscribe ಮಾಡದೆ ಸುಮಾರು ಜನ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗಿನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳು ಮಾಡಬೇಕು ಅಂತ ಏನೋ ಒಂಥರ ಇನ್ಸ್ಪೈರ್ ಆಗೋ ಥರ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ತಿದ್ರೆ ಮತ್ತು ಲೈಕ್ ಮಾಡಿದ್ರೆ, ಕಮೆಂಟ್ ಮಾಡಿದರೆ ಇಷ್ಟ ಆಗ್ತಿದೆ ಇವರಿಗೆ, ನಾವು ಮಾಡಬೇಕು ಅನ್ನೋ ಥರ ಅನಿಸುತ್ತೆ.
Thank you for watching.